ಅನಾಹುತ ಅಥವಾ ಆಕ್ಸಿಡೆಂಟ್ ಅಲ್ಲ, ಇದು ಕೊಲೆ, ಕೊಲೆ, ಕೊಲೆ. ಒಂದು ಸಾವಿಗೆ ಏನು ಶಿಕ್ಷೆ ಇದೆ, ಹನ್ನೊಂದು ಸಾವುಗಳಿಗೆ ಏನು ಶಿಕ್ಷೆ ಇದೆ? ಈ ಹನ್ನೊಂದು ಸಾವುಗಳು ನ್ಯಾಚುರಲ್ ಫಿನಾಮಿನಾ ಅಲ್ಲ, ಅನ್ಯಾಚುರಲ್ ಕಾನ್ಸಿಕ್ವೆನ್ಸಸ್. ಆ ಅನ್ಯಾಚುರಲ್ ಕಾನ್ಸಿಕ್ವೆನ್ಸಸ್ ಫಾರ್ಮ್ ಆಗೋಕ್ಕೆ ಯಾರೆಲ್ಲ ಕಾರಣಕರ್ತರಿದ್ದಾರೆ ಎಲ್ಲ ಅಧಿಕಾರಿಗಳನ್ನು ಕೂಡಲೇ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಮಾಡಬೇಕು. ಜಿಲ್ಲಾಡಳಿತ ಏನು ಮಾಡ್ತು? ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು? ಕ್ರೀಡಾ ಸಚಿವರು ಯಾರು? ಈ ಗುಪ್ತಚರ ಸಚಿವರು ಯಾರು? ಗೃಹ ಸಚಿವರು ಯಾರು? ಗೃಹ ಸಚಿವರು ನೀವೇ ಹೇಳ್ತಾ ಇದ್ದೀರಾ ಸೆಕ್ಯೂರಿಟಿ ಕೊಡೋದು ಮಾತ್ರ ಪೊಲೀಸ್, ಗೃಹ ಸಚಿವ್ರನ್ನ ಬಿಟ್ಬಿಡಿ. ಎಷ್ಟು ಜನ ಕೊಡಬೇಕು ಅಂತ ಅಟ್ಲೀಸ್ಟ್ ನೀವು ಅಡ್ಮಿನಿಸ್ಟ್ರೇಟ್ ಮಾಡ್ತಾ ಇರೋಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿದ್ದೀರಾ? ನಾನು ಆಗಲೇ ಹೇಳಿದೆ, ಫ್ಲೈಟ್ ಇಳಿಯೋವಾಗ್ಲಿಂದ ಹಿಡಿದು ಸ್ಟೇಜ್ ಮೇಲೆ ಆರೋ ಹಾಕ್ ಹಾರ ಹಾಕೋದ್ರಿಂದ ಹಿಡಿದು ಅಲ್ಲೋಗಿ ಕಪ್ ಕೊಡೋದಲ್ಲ, ಸಾರ್ವಜನಿಕರು ಏನಾಗಿದ್ದಾರೆ ಅಂತ ನೋಡಿ. ನಿಮ್ಮ ಮೀಡಿಯಾ ಫ್ರೆಂಡ್ಸಿ ಬಿಟ್ಬಿಡಿ. ನಾನು ಆಗಲೇ ಹೇಳಿದೆ, ನಮಗೂ ಆಸೆ ನಿಮ್ಮ ಮೀಡಿಯಾ ಫ್ರೆಂಡ್ಸಿ ನಾವು ಹೋಗ್ಬೇಕು ಅಂತ, ಹೋಗೋಕ್ಕಾಗುತ್ತಾ? ಕರೀದೇ ಹೋಗಲೇಬಾರ್ದು ಅಂಥೇಳಿ ಅಷ್ಟು ಕಾಮನ್ ಸೆನ್ಸ್ ನಿಮಗೂ ಇರಬೇಕಾಗಿತ್ತು. ಲೈಮ್ ಲೈಟು ಆರ್ ಸಿ ಬಿ ಅವಳು ತಗೊಳ್ಳಿ, ಪಾಪ ಪ್ಲೇಯರ್ಸ್ ಹದಿನೆಂಟು ವರ್ಷ ಆದಮೇಲೆ ಗೆದ್ದಿದ್ದಾರೆ. ನಾವು ರಾಜಕಾರಣಿಗಳು ಯಾವತ್ತಿದ್ರೂ ಯಾವುದೋ ಒಂದು ವಿಷಯಕ್ಕೆ ಬರ್ತಾನೆ ಇರ್ತೀವಿ. ಇದನ್ನು ಬಿಟ್ಬಿಟ್ಟು ನೀವು ಆ ಕೊಲೆ ಆಗಿರುವಂಥ ಹನ್ನೊಂದು ಹನ್ನೊಂದು ಜನ, ಇದು ಯಾವುದೇ ಕಾರಣಕ್ಕೂ ಆಕಸ್ಮಿಕ ಅನಾಹುತ ಅಥವಾ ಆಕ್ಸಿಡೆಂಟ್ ಅಲ್ಲ, ಇದು ಕೊಲೆ, ಕೊಲೆ, ಕೊಲೆ.